Hello friends, Druvisiri ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ, ಇವತ್ತು ನಾವು ಹಳ್ಳಿ ಸ್ಟೈಲಲ್ಲಿ ಹೆಂಗೆ ರಾಗಿ ಮುದ್ದೆ ಮಾಡೋದು ಅಂತ ನೋಡೋಣ. ಮೊದಲು ಒಂದು ಪಾತ್ರೆಯಲ್ಲಿ ನೀರು ಕಾಯೋದಕ್ಕೆ ಇಟ್ಕೊಳ್ಳಿ. ನೀರನ್ನು ತುಂಬ ಬಿಸಿಯಾಗೋವರೆಗೂ ಕಾಯಿಸ್ಬಾರ್ದು, ಒಂದು ಮೀಡಿಯಮಾಗಿ ಕಾಯ್ದಿರಲಿ. ಕಾಯ್ದಿರೋ ನೀರಿಗೆ ಸ್ವಲ್ಪನೇ ರಾಗಿ ಹಿಟ್ಟನ್ನು ತಗೊಂಡು ನೀಟಾಗಿ ಒಂದು ಗಂಟುಗಳು ಇಲ್ಲದೆ ಇರೋ ಹಾಗೆ ನೀಟಾಗಿ ಅದನ್ನು ಮಿಕ್ಸ್ ಮಾಡಿ. ಹಾಗೆ ಮಿಕ್ಸ್ ಮಾಡ್ಕೊಂಡು ಒಂದು ಫೈವ್ ಮಿನಿಟ್ಸ್ ಅದನ್ನು ಬೇಯಲಿಕ್ಕೆ ಬಿಡಿ. ನೋಡಿ, ಫಸ್ಟು ರಾಗಿ ಮುದ್ದೆ ಅಂದರೆ ನಮ್ಮ ಹಳ್ಳಿ ಜನ ಮಾತ್ರ ತಿಂತಿದ್ರು. ಆದರೆ ಇವಾಗ ಹಾಗಲ್ಲ, ಸಿಟಿಯವರು ಕೂಡ ಮುದ್ದೆ ಮಾಡ್ಕೊಂಡು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಮುದ್ದೆ ಅಂತೂ ಅಷ್ಟೊಂದು ಫೇಮಸ್ ಆಗಿಬಿಟ್ಟಿದೆ. ಮುದ್ದೆ ಬಗ್ಗೆ ನಮ್ಮ ಹಳ್ಳಿ ಜನ ಮುಂಚೆ ಒಂದು ಗಾದೆನೂ ಕೂಡ ಹೇಳ್ತಿದ್ರು, ಇಟ್ಟಮ್ ತಿಂದಮ್ ಬೆಟ್ಟಮ್ ಕಿತ್ತಿಟ್ಟಮ್ ಅಂತ. ಅಂದರೆ ಮುದ್ದೆಗೆ ಅಷ್ಟೊಂದು ಪವರ್ಫುಲ್ ಶಕ್ತಿ ಇದೆ ಅಂತ. ಮುದ್ದೆ ತಿನ್ನೋದ್ರಿಂದ ತುಂಬ ಎನರ್ಜಿ ಸಿಗುತ್ತೆ, ರಾಗಿಲಿ ಆ ಥರ ಬೆನಿಫಿಟ್ಸ್ ಎಲ್ಲ ಸಿಗುತ್ತೆ. ಹಾಗಾಗಿ ದಿನಕ್ಕೆ ಅಟ್ಲೀಸ್ಟ್ ಒಂದು ಸಲನಾದರೂ ರಾಗಿ ಮುದ್ದೆ ಮಾಡ್ಕೊಂಡು ತಿನ್ನಬೇಕು. ಅದರಿಂದ ನಮಗಂತೂ ಆರೋಗ್ಯಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಬರೀ ಮುದ್ದೆನೇ ತಿನ್ನಬೇಕಂತ ಏನಿಲ್ಲ, ರಾಗಿ ಬಳಸ್ಕೊಂಡು ಮಾಡೋ ಯಾವ ಐಟಮ್ ತಿಂದ್ರೂ ಕೂಡ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದೇ, ನಮ್ಮ ಹೆಲ್ತು ಕೂಡ ಚೆನ್ನಾಗೇ ಇರುತ್ತೆ. ಇವಾಗಂತೂ ಶುಗರ್ ಬಂದಿರೋರಿಗೆಲ್ಲ ಡಾಕ್ಟರೇ ಸಜೆಸ್ಟ್ ಮಾಡಿ ಹೇಳ್ತಾರೆ, ಅಟ್ಲೀಸ್ಟ್ ಜಾಸ್ತಿ ಅನ್ನ ತಿನ್ನಬೇಡಿ, ಮುದ್ದೆನೇ ತಿನ್ನಿ ತಿನ್ನಿ ಅಂತ. ಅದಕ್ಕೋಸ್ಕರನಾದರೂ ಅಟ್ಲೀಸ್ಟ್ ದಿನಕ್ಕೆ ಒಂದು ಸಲನಾದರೂ ರಾಗಿ ಮುದ್ದೆ ತಿನ್ನಬೇಕು. ಇವಾಗ ಇದು ರಾಗಿದು ಅಂಬ್ಲಿ ಬೇಯ್ತಾ ಇದೆ. ಅದಕ್ಕೆ ನೋಡಿಕೊಂಡು ನಮ್ಗೆ ಎಷ್ಟು ಪ್ರಮಾಣದಲ್ಲಿ ಬೇಕಾಗುತ್ತೋ ಅಷ್ಟು ಹಸಿಟ್ಟನ್ನು ಹಾಕೋಬೇಕು. ಹಾಕಿದ ಮೇಲೆ ಅದನ್ನು ಕೂಡ ಚೆನ್ನಾಗಿ ಒಂದು ಟೆನ್ ಮಿನಿಟ್ಸ್ ಬೇಯಿಸಬೇಕು. ಅಂದರೆ ನಾವು ಯಾವ ಮೆಸರ್ಮೆಂಟಲ್ಲಿ ತೊಗೊಂಡಿರ್ತೀವೋ ಅದರ ಅರ್ಧದಷ್ಟು ಹಸಿಟ್ಟು ಹಾಕೋಬೇಕು. ಕೆಲವೊಂದು ಸಲ ಜಾಸ್ತಿ ಹಸಿಟ್ಟು ತೊಗೋಬೋದು, ಕೆಲವೊಂದು ಸಲ ಕಮ್ಮಿ ಕೂಡ ತೊಗೋಬೋದು. ನೀವೇನಾದ್ರೂ ಅದನ್ನು ತಿರುಗಬೇಕಾದ್ರೆ ತೆಳ್ಳೆ ಅಂತ ಏನಾದರೂ ಅನ್ನಿಸ್ತು ಅಂದರೆ ಬೇಕಿದ್ರೆ ಇನ್ನೂ ಸ್ವಲ್ಪ ಹಸಿಟ್ಟು ಮಿಕ್ಸ್ ಮಾಡಿಕೊಂಡು ಹಿಟ್ಟನ್ನು ಮಿಕ್ಸ್ ಮಾಡ್ಬೋದು. ಬೇಡ ಅನಿಸಿದ್ರೆ ಅಷ್ಟಕ್ಕೇ ಇಟ್ಕೋಬೋದು. ನೋಡಿ, ಇದಕ್ಕೆ ನಾವು ಯಾವ ಎಣ್ಣೆ ಏನೂ ಯೂಸ್ ಮಾಡಿಲ್ಲ, ಹಾಗೆ ಬರೀ ನೀರು ಮತ್ತು ಹಸಿಟ್ಟಿಂದ ಮಾತ್ರ ಮುದ್ದೆ ಮಾಡ್ತಿದ್ದೀನಿ. ಹೀಗೆ ಈ ಮುದ್ದೆನ ಒಂದು ಟೆನ್ ಮಿನಿಟ್ಸ್ ಬೇಯಿಸ್ಕೊಂಡಾದ್ಮೇಲೆ ಈ ಥರ ನೀಟಾಗಿ ಗಂಟುಗಳೇನು ಆಗದೆ ಇರೋ ಹಾಗೆ ಚೆನ್ನಾಗಿ ಅದು ಗಂಟೆಲ್ಲ ಹೊಡೆಯೋ ತನಕನೂ ಮಿಕ್ಸ್ ಮಾಡ್ಕೋಬೇಕು. ನೀ ಹಾಗೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಟು ಒಂದು ಪ್ಲೇಟ್ನ ಮುಚ್ಚಿ ಒಂದು ಟೂ ಮಿನಿಟ್ಸ್ ಬಿಡಿ. ಆಮೇಲೆ ಅದನ್ನು ತಗೊಂಡು ನೀವು ಬಟ್ಲಲ್ಲಾದರೂ ಆಗಿರ್ಬೋದು ಅಥವಾ ಪ್ಲೇಟಲ್ಲಾದರೂ ಆಗಿರ್ಬೋದು ಅಥವಾ ಈ ಥರ ಮುದ್ದೆ ತೆಗಿಯೋದ್ರಲ್ಲಾದರೂ ಆಗಿರ್ಬೋದು, ಯಾವುದಕ್ಕಾದ್ರೂ ನೀವು ಯಾವುದ್ರಲ್ಲಿ ಪರ್ಫೆಕ್ಟ್ ಅನಿಸುತ್ತೋ ಅದಕ್ಕೆ ಹಾಕ್ಕೊಂಡು ಮುದ್ದೆನ ಮಾಡ್ಕೊಳ್ಳಿ. ಹಾಗೆ ಪಾತ್ರೆಯಲ್ಲಿರೋ ಹಿಟ್ಟನ್ನೆಲ್ಲ ಹೀಗೆ ಮುದ್ದೆ ತೆಗೆದು ಇಟ್ಕೊಳ್ಳಿ. ಮುದ್ದೆನ ಯಾವುದ್ರ ಜೊತೆನಾದರೂ ಸರ್ವ್ ಮಾಡಿದ್ರು ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಯಾವುದ್ರ ಜೊತೆ ತಿನ್ಬೇಕನ್ಸುತ್ತೋ ಅದ್ರ ಜೊತೆ ತಿನ್ನಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.